ಸಮಾಜ ಸೇವೆ ಅಂದರೆ ದುಡ್ಡು ಕೊಟ್ರೇ ಸಮಾಜ ಸೇವೆ ಅಲ್ಲ, ಸಮಯ ಕೊಟ್ಟರು ಸಮಾಜ ಸೇವೆನೇ.
ನಿಜ, ಖಂಡಿತ. ನೀವೊಂದು ಡ್ಯೂಟಿಯಲ್ಲಿ ಇರೋ ಅಂಥ ಸಂದರ್ಭದಲ್ಲೇ ಒಂದು ನಿಮ್ಗೆ ಅಹಿತಕರ ಘಟನೆ ನಡೀತು, ಅದ್ರ ಬಗ್ಗೆ ಈಗ ಏನು ಮಾಡ್ತಾ ಇದ್ದೀರಾ ಅಂತ. ನೀವೊಂದು ಡ್ಯೂಟಿಯಲ್ಲಿ ಇರೋ ಅಂಥ ಸಂದರ್ಭದಲ್ಲೇ ಒಂದು ನಿಮ್ಗೆ ಅಹಿತಕರ ಘಟನೆ ನಡೀತು, ಅದ್ರ ಬಗ್ಗೆ ಒಂದಿಷ್ಟು ಹೇಳ್ಬೋದು, ಹಂಚ್ಕೊಳ್ಬೋದಾ ಅಂತ, ನಿಮ್ಮ ವಿತ್ ನಿಮ್ಮ ಪರ್ಮಿಷನ್ ಹೇಳ್ಬೋದಾ ಅಂತ.
ಖಂಡಿತ ನನಗೆ ಅದು ಹೇಳ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಬೇಸರ, ಎಲ್ಲೊಂದು ಕಡೆ ಹೆಮ್ಮೆ, ಮುಜುಗರ, ನೋವು, ಇವೆಲ್ಲ ಒಬ್ಬ ಸೈನಿಕನಿಗೆ ಆಗಲ್ಲ ಅಂದ್ಕೊತೀವಿ. ಆದರೆ ಹೃದಯ ಎಲ್ಲರದ್ದು ಒಂದೇ ಇರುತ್ತೆ.
ಎಲ್ಲರಿಗೂ ಒಂದೇ ಇರುತ್ತೆ, ನಿಜ.
ನೀವು ಬಹುಶಃ ನನ್ನ ಬಗ್ಗೆ ಒಂದಷ್ಟು ಬುಕ್ಗಳಲ್ಲಿ ಅಥವಾ
ಪತ್ರಿಕೋದ್ಯಮದ ಟಿ ವಿಲೇ ನೋಡಿದ್ದೀವಿ, ನಿಜ.
ಮೊಬೈಲಲ್ಲಿ ನೀವು ಓದಿರ್ಬೋದು, ನೀವು ಕೇಳಿದ್ರಿ, ಹೇಳೇ ಬಿಡ್ತೀನಿ. ಮಿತ್ರರೇ, ಈ ಸೈನಿಕನಿಗೆ ಇವೆಲ್ಲ ಸಹಜವಾದಂಥ ಕೆಲಸಗಳನ್ನೇ. ಈ ಇಂಥವೆಲ್ಲ ಅವನು ಮೆಟ್ಟು ನಿಂತರೇ ಅವನು ಸೈನಿಕ ಅಂತಾರೆ. ನಾನು ಬಾಂಗ್ಲಾದೇಶದ ಗಡಿಯಲ್ಲಿ ತ್ರಿಪುರ ರಾಜ್ಯದ ನಲ್ಕಟ್ಟ ಎಂಬಂಥ ಜಾಗದಲ್ಲಿ ಬೆಟ್ಟ ಜ ಗುಡ್ಡಗಳಲ್ಲಿ ಈ ದೇಶದ ಗಡಿ ಭಾಗದಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಾನು ಆವಾಗಲೇ ಹೇಳಿದೆ, ನಾನು ಏನು ನೋಡಿದ್ರು ಸೆಕೆಂಡ್ ಶಿಫ್ಟೆ ಅಂತ. ನಲ್ಕಟ್ಟ ಅನ್ನೋದು ಒಂದು ಟೌನ್ ಪ್ಲೇಸು. ಅಲ್ಲಿಂದ ಬಾರ್ಡ್ರಿಗೆ ಹೋಗ್ಬೇಕಾದ್ರೆ ಸುಮಾರು ನಾಲ್ಕು ದಿನ ಆಗುತ್ತೆ. ಒಂದು ದಿನ ಬೆಳಗ್ಗೆ ಆರು ಗಂಟೆ ಬಿಟ್ಟರೆ ಸಾಯಂಕಾಲ ನಾಲ್ಕು ಗಂಟೆ ಒಳಗಡೆ ನಮ್ಮದು ಬೇಸ್ ಕ್ಯಾಂಪ್ ಅಂತ ಇರ್ತದೆ. ಆ ಬೇಸ್ ಕ್ಯಾಂಪ್ವರೆಗೂ ನಮ್ಮ ಟ್ರಕ್ಗಳು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲೇ ಅವತ್ತು ನೈಟ್ ಆಲ್ಟ್ ಮಾಡ್ತೀವಿ. ಅವತ್ತು ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ನಾವು ಅಲ್ಲಿಂದ ನಡ್ಕೊಂಡು ನಾವು ಬೆಟ್ಟ ಹತ್ತಬೇಕು. ನಮ್ಮ ಹತ್ರ ಮದ್ದು ಗುಂಡುಗಳು ಮತ್ತು ನಮ್ಗೆ ಬೇಕಾಗಿದ್ದು ಒಂದು ಬ್ಯಾಗು, ಬಟ್ಟೆಗಳನ್ನು ಹಾಕ್ಕೊಂಡು ನಾವು ಆ ಬೆಟ್ಟನ ಹತ್ತ ಸ್ಟಾರ್ಟ್ ಮಾಡ್ತೀವಿ. ಒಂದಿನ ಆಯಿತು, ಬೆಳಗ್ಗೆ ಆರಕ್ಕೆ ಬಿಡ್ತೀವಿ, ಸಾಯಂಕಾಲ ನಾಲ್ಕು ಗಂಟೆ ಐದು ಗಂಟೆವರೆಗೂ ನಾವು ನಡ್ಕೊಂಡು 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 ಹೋಗ್ತೀವಿ. ಅಲ್ಲೊಂದು ಬೆಟ್ಟ, ಅಲ್ಲೊಂದೊಂದು ಟಿ ಪಿ ಅಂತಾರೆ, ಟೆಂಟ್ ಪೋಸ್ಟ್ ಅಂತ. ಆ ಟೆಂಟ್ ಪೋಸ್ಟು ಅಲ್ಲಿ ನಮ್ದಿರುತ್ತೆ. ಅಲ್ಲೊಬ್ಬ ಅಡುಗೆ ಮಾಡೋರು ಇರ್ತಾರೆ, ಅಲ್ಲಿ ನಮ್ಮ ಅದ ಸ್ಟ್ರೆಂತ್ ಇರುತ್ತೆ ಜನ. ಅಲ್ಲಿ ಅವತ್ತು ಹಾಲ್ಟ್ ಮಾಡ್ತೀವಿ, ಅಲ್ಲಿ ಊಟ ಮಾಡ್ತೀವಿ. ಬೆಳಗ್ಗೆ ಐದು ಗಂಟೆಗೆ ಮತ್ತೆ ಎದ್ದು ಪ್ರಯಾಣ ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ಬೆಟ್ಟ ಗುಡ್ಡಗಳಲ್ಲಿ ಅಲ್ಲಿ ಜೋಕ್ ಅಂತಾರೆ. ಜೋಕ್ ಅಂದರೆ ತಮಾಷೆ ಅಲ್ಲ, ಇದು ಒಂದು ಪ್ರಾಣಿ ಈ ಥರ ಹೋಗುತ್ತೆ, ಉಂಬಳು ಅಂತಾರೆ ಆ ಕಡೆ, ಹಿಂಬಳ ಅಂತಾರೆ.
ಇಂಬ್ಳ ಅಂದ್ರೆ ನಮ್ಮ ಮಲೆನಾಡು ಪ್ರದೇಶಗಳಿರುತ್ತಲ್ಲ ಆ ಥರ.
ಅವು ಅಲ್ಲಿ ತುಂಬ ಇದ್ದಾವೆ ಅಲ್ಲಿ. ಯಾಕಂದರೆ ಬೊಂಬು ಅಲ್ಲಿ ಅಲ್ಲಿ ಬೊಂಬುಗಳು ತುಂಬ ಇರ್ತವೆ, ಬಾಸ್ ಅಂತ ಬಿದಿರು, ಆ ಅದ್ರ ಮಧ್ಯೆ ನಾವು ಹೋಗ್ಬೇಕು.
ಅಲ್ಲಿನೂ ಇದೆ. ಹಾಂ ಹಾಂ ಹಾಂ, ಬಿದ್ರು ಬಿದ್ರು.
ಅದು ತುಂಬ ಇರ್ತವೆ. ಸ್ವಲ್ಪ ಹ್ಯಾ ಮಾಡಿದ್ರೆ ಎಲ್ಲೋ ಒಂದು ಕಡೆ ರಕ್ತ ಕುಡಿ ಕುಡ್ದಿರ್ತವೆ. ಆ ರಕ್ತ ಅಲ್ಲಿಂದ ಬಂದೇ ಆಗಲ್ಲ, ಗೊತ್ತಾಗಲ್ಲ.
ಬಟ್ ಅದು ಕಚ್ತಾ ಇರೋದು ಗೊತ್ತಾಗ್ತಾ ಇರೋದಿಲ್ಲ ನಮಗೆ.
ಅಂಥ ಒಂದು ಸನ್ನಿವೇಶದಲ್ಲಿ ಈ ಸೈನಿಕ ನಾನು ಮೂರು ದಿನ ಬೆಟ್ಟ ಹತ್ತಿ ನಾನು ಆ ಗಡಿ ಭಾಗಕ್ಕೆ ತಲುಪಿರ್ತೀನಿ. ಅಲ್ಲಿ ಗಡಿ ಭಾಗದಲ್ಲಿ ರಾತ್ರಿ ಇದೇ ಸೇಮ್ ಡ್ಯೂಟಿ, ಹನ್ನೆರಡರಿಂದ ಬೆಳಗ್ಗೆ ಆರು ಗಂಟೆವರೆಗೂ ಗಡಿ ಭಾಗದಲ್ಲಿ ಡ್ಯೂಟಿ ಮಾಡಬೇಕು. ಅಲ್ಲಿ ಪಿಲ್ಲರ್ ನಂಬರ್ ಹಾಕಿರ್ತಾರೆ, ಪಿಲ್ಲರ್ ನಂಬರ್ ಇಷ್ಟರಿಂದ ಇಷ್ಟವರೆಗೂ ನನ್ನ ರೆಸ್ಪಾನ್ಸಿಬಲ್ ಏರಿಯಾ ಅಂತ ನೋಡ್ಕೊಬೇಕು.
ಅಂದ್ರೆ ಅಷ್ಟು ನೀವು ನೋಡ್ಕೋತಾ ಇರ್ಬೇಕು. ಹಿಂದೆ ನಿಮ್ಮದೇ ಆದ ಒಂದಿಷ್ಟು ಟಾರ್ಗೆಟ್ ಕೊಟ್ಟಿರ್ತಾರೆ.
ಅಲ್ಲಿಂದ ಮುಂದಕ್ಕೆ ಇನ್ನೊಬ್ಬ ಇರ್ತಾನೆ, ಅದಕ್ಕೆ ಇನ್ನೊಬ್ಬ ಇರ್ತಾನೆ. ಫುಲ್ಲು ಗಡಿ ಭಾಗನ ನಾವು ಕವರ್ ಮಾಡಿರ್ತೀವಿ. ನಾವು ಹೋಗೋ ಮುಂಚೆ ರೈಫಲ್ ತಗೊಂಡು ನನ್ನ ಪಿಲ್ಲರ್ ನಂಬರ್ ಇಷ್ಟು ಇಷ್ಟಿಂದ ಇಲ್ಲಿವರೆಗೂ ನಿಮ್ಮದು ಅಂತ ಸೈನ್ ಮಾಡಿ ಹೋಗಿರ್ತೀವಿ. ಅಲ್ಲಿ ಹೋಗಿ ಡ್ಯೂಟಿ ಮಾಡ್ತಾ ಇರಬೇಕಾದ್ರೆ ಬೆಳಗಿನ ಜಾವ ಒಂದು ಎರಡೂವರೆ ಮೂರು ಗಂಟೆಯಲ್ಲಿ ಕಂಪ್ನಿ ಕಮಾಂಡರ್ ನಮ್ಮನ್ನು ಡ್ಯೂಟಿ ಮಾಡೋದನ್ನ ಚೆಕ್ ಮಾಡಿಕೊಂಡು ಒಂದು ಕಡೆಯಿಂದ ಬರ್ತಾ ಇರ್ತಾರೆ. ನಮಗೆ ಸದ್ದು ಕೆಲಸತ್ತೆ ಕಂಪ್ನಿ ಕಮಾಂಡರ್ ಬರ್ತಾ ಇದ್ದಾರಂತ. ನಾನು ನನ್ನ ಜಾಗದಲ್ಲಿ ಕರೆಕ್ಟಾಗಿ ಡ್ಯೂಟಿ ಮಾಡಿದ್ದೀನಿ. ಆ ಕಂಪ್ನಿ ಕಮಾಂಡರ್ ಬಂದು ನನ್ನ ಹತ್ರ ನಿಂತ್ಕೊತಾರೆ, ತುಂಬ ಹೊತ್ತು ನಿಂತ್ಕೊತಾರೆ. ಬಂದರು ಅವರು ಬಿಹಾರದವರು, ಮಿಶ್ರಾಜಿ ಅಂತ ಹೆಸರು ಅವ್ರದ್ದು. ಅಲ್ಲಿ ಬಂದವರು ನಿಂತ್ಕೊಂಡಾಗ ಸರ್ ಜೈ ಹಿಂದ್ ಸರ್ ಅಂದೆ, ಜೈ ಹಿಂದ್ ಜಯರಾಮ್ ಅಂದರು. ಅಷ್ಟೇ, ಮುಂದಕ್ಕೆ ಹೋಗ್ತಾ ಇಲ್ಲ. ನನಗೇನು ಅನುಮಾನ ಅಂದರೆ, ಏನಾದರೂ ನನ್ನ ಡ್ಯೂಟಿಯಲ್ಲಿ ಏರುಪೇರಾಯ್ತಾ, ತಪ್ಪಾಯ್ತಾ, ಯಾರಾದರೂ ಉಗ್ರವಾದಿಗಳು ನನ್ನ ಈ ಬೌಂಡ್ರಿಯಿಂದ ಕ್ರಾಸ್ ಆಗಿಬಿಟ್ರಾ? ಯಾಕಂದರೆ ಅಲ್ಲಿ ಕ್ರಾಸ್ ಆದರೆ ಮುಂದೆ ಹೋಗಿ ಅವ್ರು ಇಟ್ಕೊತಾರೆ, ಮತ್ತು ಅವ್ರು ಬಂದು ನಮ್ಮ ನಮ್ಮ ಹೆಸ್ರು ಹೇಳ್ತಾರೆ, ಇಂಥ ಪಿಲ್ಲರಿಂದ ನಾನು ಈ ಡೇಟ್ಗೆ ನಾನು ಈ ಟೈಮಲ್ಲಿ ಕ್ರಾಸ್ ಆದ ಅಂತ. ಹಾಗಾದರೂ ನಾವು ಸೇರ್ಕೊತೀವಿ. ಈ ಈ ವಿಷಯನ ಗೊತ್ತಾಗ್ಬಿಡುತ್ತೆ ಇವರಿಗೆ, ನಾನು ಕರೆಕ್ಟಾಗಿ ಡ್ಯೂಟಿ ಮಾಡ್ತಾಯಿದ್ದೀನಲ್ಲ ಅಂತ ನನಗೆ ಅನುಮಾನ. ಇವರು ಆ ಮಾತು ನನಗೆ ಹೇಳೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಊರು ಊರಿಂದ ಟೆಲಿಗ್ರಾಮ್, ಅವಾಗ ಆವಾಗ ಈ ಮೊಬೈಲ್ಗಳು ಇರಲಿಲ್ಲ.
ಫೋನೆಲ್ಲ ಇರಲಿಲ್ಲ
ಟೆಲಿಗ್ರಾಮ್ ಬಂದಿದೆ ಹೆಡ್ ಕ್ವಾರ್ಟರ್ಗೆ. ಹೆಡ್ ಕ್ವಾರ್ಟ್ರಿಂದ ವೈರ್ಲೆಸ್ಸಲ್ಲಿ ಕಂಪ್ನಿ ಹೆಡ್ ಕ್ವಾರ್ಟರ್ಗೆ ಹೇಳಿದ್ದಾರೆ, ಕಂಪ್ನಿ ಹೆಡ್ ಕ್ವಾರ್ಟ್ರಿಂದ ಪ್ಲಾಟೂನ್ಗೆ ಹೇಳಿದ್ದಾರೆ, ಪ್ಲಾಟೂನಿಂದ ಕಂಪ್ನಿ ಕಮಾಂಡ್ರು ನಾನು ಹುಡ್ಕೊಂಡು ಬಂದು ಬಂದರು. ನಮ್ಮ ತಂದೆದು ನನಗೂ ಯಾವ ಥರ ಒಂದು ಸಂಬಂಧ ಇತ್ತು, ಎಷ್ಟು ನಾವಿಬ್ಬರು ಹೆಂಗಿದ್ವಿ ಅಂದರೆ, ನಮ್ಮ ತಂದೆಗೆ ಮದುವೆ ಆದಾಗ ಸುಮಾರು ಮೂರು ನಾಲ್ಕು ವರ್ಷ ಮಕ್ಕಳಾಗಿರಲಿಲ್ವಂತೆ. ಇವರು ಸುಮಾರು ದೇವರುಗಳನ್ನ ಹರಕೆ ಹೊರ್ಕೊ ಹೊತ್ಕೊಂಡು, ದೇವ್ರಿಗೆ ಬಲಿ ಕೊಟ್ಕೊಂಡು ಕುರಿಗಳನ್ನ, ಈ ಸುಮಾರು ಹಾಸ್ಪಿಟಲ್ ಇವರು ಇಷ್ಟಾದ ಮೇಲೆ ನಾನು ಮೊದಲನೇ ಮಗನಾಗಿ, ದೊಡ್ಡ ಮಗನಾಗಿ ಜನಿಸಿದ್ದೆ. ನಾನು ನನ್ನ ಪ್ರೀತಿಯಿಂದ ನಮ್ಮ ತಾಯಿ ತಂದೆ ಸಾಕಿದರು. ಬಡತನ ಖಂಡಿತ ಇತ್ತು, ಆದರೆ ಪ್ರೀತಿಯಲ್ಲಿ ಬಡತನ ಇರಲಿಲ್ಲ. ಆ ಪ್ರೀತಿಯಿಂದ ಸಾಕಿದ್ದ ಮಗ ನಾನಾಗಿದ್ದೆ. ನಾನು ಹಂಗೆ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ನಾನು ಸರ್ವಿಸ್ ಮಾಡ್ತಾ ಮಾಡ್ತಾ ಕಾಶ್ಮೀರದಿಂದ, ಜಮ್ಮುವಿಂದ, ರಾಜಸ್ಥಾನದಿಂದ, ಗುವಾಹಟಿಯಿಂದ ರಜೆಗೆ ಬಂದಾಗ ಇಪ್ಪತ್ತೆರಡು ವರ್ಷ ಇಪ್ಪತ್ತೈದು ವರ್ಷ ಆದ್ರೂ ನಾನು ರಜೆಗೆ ಬಂದಾಗ ನಮ್ಮ ಅಪ್ಪನ ಪಕ್ಕದಲ್ಲೇ ನನ್ನ ಹಾಸಿಗೆ ಹಾಸ್ಕೊತಾ ಇದ್ದೆ. ನಮ್ಮಮ್ಮ ಹಾಸಿಗೆ ಹಲ್ಲೆ ಹಾಕ್ಬಿಟ್ಟು ಅವ್ರು ದೂರ ಹೋಗ್ಬಿಡ್ತಾಯಿದ್ರು. ನಾನು ಆ ರಜೆಗೆ ಬಂದಾಗೂ ನಂದು ಒಂದು ಕೈ ಅವರ ಕತ್ತ ಮೇಲೆ, ನನ್ನ ಕಾಲು ಅವರ ಸೊಂಟಕ್ಕೆ ಹಾಕಿದ್ರೇ ನನಗೆ ನಿದ್ದೆ ಬರ್ತಾಯಿತ್ತು. ನಂದು ಮತ್ತು ನನ್ನ ತಂದೆದು ಅದೊಂದು ಅಟ್ಯಾಚ್ಮೆಂಟ್ ಇತ್ತು ನಮ್ಮದು.
ಅಷ್ಟು ಬಾಂಧವ್ಯ.
ಈ ಮಿಶ್ರಾಜಿ ಕಂಪ್ನಿ ಕಮಾಂಡರ್ ಇನ್ಸ್ಪೆಕ್ಟರ್ ನನಗೆ ಸುಮಾರು ಹದಿನೈದು ನಿಮಿಷ ಆದಮೇಲೆ, ಜಯರಾಮ್ ನಿನಗೊಂದು ಮಾತು ಹೇಳ್ತೀನಿ, ಗಾಬರಿ ಆಗಬೇಡ, ಸಹಜವಾಗಿ ಇವೆಲ್ಲ ಒಬ್ಬ ಸೈನಿಕನ ಜೊತೆ ನಡೆಯುವಂಥ ಸನ್ನಿವೇಶಗಳೇ, ನಿಮ್ಮ ತಂದೆ ತೀರ್ಕೊಂಡ್ಬಿಟ್ರು ಅಂತಿರ್ತಾರೆ. ಮಿತ್ರರೇ, ಒಬ್ಬ ಸೈನಿಕನಿಗೆ ತನ್ನ ತಂದೆಯ ಮರಣದ ವಿಷಯ ಈ ದೇಶದ ಗಡಿ ಭಾಗದಲ್ಲಿ ರಾತ್ರಿ ಮೂರು ಗಂಟೆಯಲ್ಲಿ ವಿಷಯ ಗೊತ್ತಾದಾಗ ಆ ಸೈನಿಕನ ಮನಸ್ಥಿತಿ ಹೆಂಗಿರ್ಬೋದಂತ ಒಂದು ಸಾರಿ ನೀವು ಇಮೇಜ್ ಮಾಡ್ಕೊಳ್ಳಿ.
ನಿಜ, ಖಂಡಿತ.
ನಾನು ಒಂದು ಒಂದು ಸ್ವಲ್ಪ ಹೊತ್ತು ಹತ್ಯೆ ಸುರಿದೆ, ಸಮಾಧಾನ ಮಾಡಿಕೊಂಡೆ. ಅವ್ರ ಜೊತೆ ಸುಭಾಷ್ ಚಂದ್ ಅಂತ ಇನ್ನೊಬ್ಬ ಸೈನಿಕನನ್ನು ಕರ್ಕೊಂಬಂದಿದ್ದಾರೆ. ಹೇಳ್ತಾರೆ, ಜೈರಾಮ್, ವಿಷಯ ಗೊತ್ತಾಯಿತು, ನೀನಿನ್ನ ಇಲ್ಲಿ ಡ್ಯೂಟಿ ಮಾಡೋಕ್ಕಾಗಲ್ಲ, ನೀನು ಬಾ ಹೋಗೋಣ ಕ್ಯಾಂಪ್ ಕಡೆ. ಈ ಸುಭಾಷ್ ಇಲ್ಲಿ ನಿಂತ್ಕೊತಾನೆ, ಕ್ಯಾಂಪ್ಗೆ ಹೋಗಿ ನೀನು ಇನ್ನೊಂದು ಎರಡು ಅವರ್ ಮೂರು ಅವರ್ ಉಳಿತು, ಬೆಳಗ್ಗೆ ಆರು ಗಂಟೆ ಆಗ್ಬಿಡುತ್ತೆ, ಆರು ಗಂಟೆಗೆ ನಿನ್ನ ಕೆಳಗಿಳಿಯೋಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ, ನೀನು ಕೆಳಗಿಳಿ, ಕೆಳಗಿಳಿ ಅಂದರೆ ಎರಡು ಕೋಟ್ರ ಕಡೆ ನಾಲ್ಕು ಕಡೆ ನಡಿ ಅಂತ ವ್ಯವಸ್ಥೆ ಮಾಡಿಸ್ತೀನಿ, ರಜಾ ಮಾಡಿಸ್ತೀವಿ, ನೀನು ಕೆಳಗಿಳಿಯಂತೆ ಅಂತ.
ಹೋಗ್ಬೋದು.
ಹೆಲಿಕಾಪ್ಟರ್ ವ್ಯವಸ್ಥೆನೂ ಅಲ್ಲಿ ಇರ್ತಾಯಿತ್ತು. ನಮಗೆ ಆಹಾರದ ಧಾನ್ಯಗಳು, ಆಹಾರ ಪದಾರ್ಥಗಳು ಹೆಲಿಕಾಪ್ಟ್ರಲ್ಲೇ ಡ್ರಾಪ್ ಆಗ್ತಾಯಿತ್ತು ತಿಂಗಳಿಗೊಂದು ಸಾರಿ. ಇಂಥ ಸನ್ನಿವೇಶಗಳಲ್ಲಿ ಹೆಲಿಕಾಪ್ಟರ್ನು ಕಳಿಸ್ತಾಯಿದ್ರು. ಆದರೆ ಆಗ ಮಂಜು ಬಹಳ ಇತ್ತು, ಸುಮಾರು ತಿಂಗಳುಗಳ ಮಂಜು ಹಾಗೆ ಇರ್ತದೆ. ಆ ಆ ಹೆಲಿಕಾಪ್ಟ್ರು ಸಹ ಕೆಲಸ ಮಾಡೋದಿಲ್ಲ, ಆ ಟೈಮಲ್ಲಿ ಬರೋದಿಲ್ಲ, ನಡ್ಕೊಂಡು ಕೆಳಗೆ ಬರಬೇಕು. ಈ ಮಿಶ್ರಾಜಿ ನನಗೆ ಹೆಂಗೆ ಕರೆದ್ರು, ನಾನು ಆವಾಗ ಒಂದು ಸ್ವಲ್ಪ ಹೊತ್ತು ಭಾವುಕನಾಗಿ ಚೇತರಿಸ್ಕೊಂಡು ಅವ್ರಿಗೆ ಹೇಳಿದೆ, ಸಾಬ್ಜಿ, ನಮ್ಮ ತಂದೆ ಒಬ್ಬ ಸೈನಿಕ, ನನಗೆ ಜನ್ಮ ಕೊಟ್ಟರು, ನನ್ನ ದೊಡ್ಡವನು ಮಾಡಿದ್ರು, ಓದಿಸಿದರು, ಬೆಳೆಸಿದರು, ಈ ದೇಶದ ಸೈನಿಕನಾಗಿ ಮಾಡಿ ಗಡಿ ಭಾಗದಲ್ಲಿ ನನ್ನ ನಿಲ್ಲಿಸಿ ಅವರು ತನ್ನ ಪ್ರಯಾಣ ಬೆಳೆಸ್ಕೊಂಡ್ರು. ಅಕಸ್ಮಾತ್ ನಾನು ಇವತ್ತು ಈ ಜಾಗವನ್ನು, ಇನ್ನೇನು ಎರಡು ಅವರ್ ಉಳಿತು, ಈ ಜಾಗವನ್ನು ಬಿಟ್ಟು ಕ್ಯಾಂಪ್ ಕಡೆ ಬಂದರೆ ನಾನು ಅವರು ಕೊಟ್ಟಂಥ ಮರ್ಯಾದೆ ಅಲ್ಲ ಅಂತ ಅಂದ್ಕೊತೀನಿ. ದಯವಿಟ್ಟು ನೀವು ಸುಮ್ಮನೆ ಹೋಗ್ಬಿಡಿ, ಎರಡು ಅವರ್ ಉಳಿತು, ನಾನು ಡ್ಯೂಟಿ ಮಾಡೇ ಬರ್ತೀನಿ ಅಂತ. ಅವರು, ನೀನು ಡ್ಯೂಟಿ ಮಾಡೋಕ್ಕಾಗೋದಿಲ್ಲ, ನೀನು ಬಂದುಬಿಡು ಅಂತ ಅವರು. ಅವ್ರು ಹಾಗೆ ನಾನು ಬರೋದಿಲ್ಲ ಅಂತ ನಾನು. ಯಾಕಂದರೆ ಈ ದೇಶದ ಕೋಟಿ ಕೋಟಿ ಜನ ಒಬ್ಬ ಸೈನಿಕನ ಧೈರ್ಯದಿಂದ ಆರಾಮಾಗಿ ಮಲಗಿರ್ತಾರೆ.
ನಿಜ,
ಆ ಸೈನಿಕ ಅಲ್ಲಿದ್ರೇ ಇವತ್ತು ಇವರೆಲ್ಲ ನೀವೆಲ್ಲ ಇಲ್ಲ ನೆಮ್ಮದಿಯಾಗಿರೋದು ಅಂತ.
ಖಂಡಿತ.
ಅದು ನಮಗೆ ಅರಿವಾಗಿತ್ತು. ನಾ ನಾನು ಸೈನ್ ಮಾಡಿದ್ದೀನಿ ಸರ್, ನಾನು ಎರಡು ಅವರು ಉಳಿತು, ಅದನ್ನು ದುಡ್ಡು ಮುಗಿಸ್ಕೊಂಡೇ ಬರ್ತೀನಿ ನಾನು ಅಂತಂದೆ. ಅವ್ರು ಬಿಡ್ತಾಯಿಲ್ಲ, ನಾನು ಕೇಳ್ತಾಯಿಲ್ಲ. ಕೊನೆಗೆ ಅವರೇ ಸುಮ್ಮನೆ ಹೋಗ್ಬಿಟ್ರು, ಇವನು ಕೇಳೋಂಗಿಲ್ಲಪ್ಪ ಇವನು ಅಂತ. ನಾನು ಆ ಎರಡು ಅವರ್ ಮುಗಿಸ್ಕೊಂಡೆ. ಹೋಗ್ಬೇಕಾದ್ರೆ ನನ್ನ ಪಕ್ಕದಲ್ಲಿ ಚಂದು ಬಾಯಿ ಅಂತ ಒಬ್ಬ ಗುಜರಾತಿ ಬಾಯಿ ಇದ್ದ. ಆ ಗುಜರಾತಿ ಬಾಯಿಗೆ ಹೇಳಿದ್ರು, ಜಯರಾಮಕ್ಕ ಏನೋ ಒಂದು ವಿಷಯ ಹೇಳ್ಬಿಟ್ಟಿದ್ದೀನಿ ತಂದೆದು, ಅವ್ನು ಡ್ಯೂಟಿ ಮಾಡೋಕ್ಕೆ ಕಷ್ಟ ಇದೆ, ಹಾಗಾಗಿ ಹೋಗಿ ಅವ್ನಿಗೆ ಸ್ವಲ್ಪ ವಿಚಾರಿಸ್ಕೊಂಡು ನೀರು ಗೀರು ಕೊಟ್ಟು ಅವನಿಗೆ ನೀವು ಸ್ವಲ್ಪ ಕಮ್ಯುನಿಕೇಷನಲ್ಲಿ ಇರಿ ಅವನ ಜೊತೆ ಅಂತ ಅವನಿಗೆ ಹೇಳೋದ್ರು. ಅವನು ಹಾಗಾಗಿ ನನ್ನ ಹತ್ರ ಜೊತೆ ಬಂದು ಹೋಗ್ತಾ ಇದ್ದ. ಅಂತೂ ಇಂತೂ ಆರು ಗಂಟೆ ಆಯಿತು. ಆ ಆರು ಗಂಟೆ ಆದಮೇಲೆ ನಾನು ಕ್ಯಾಂಪ್ ಕಡೆ ಬಂದೆ. ಕ್ಯಾಂಪ್ ಕಡೆ ಬಂದೆ, ಅಲ್ಲಿಂದ ಕೆಳಗಿಳಿದೆ. ಮೂರು ದಿನ ಮತ್ತೆ ಇಳಿಬೇಕು, ಮೂರು ದಿನ ಮತ್ತೆ ಇಳಿಬೇಕು. ಅಲ್ಲಿಂದ ಟ್ರಕ್ ಬಂತು, ಕರ್ಕೊಂಡು ನನ್ನ ಬೆಟಾಲಿಯನ್ ಹೆಡ್ಕ್ವಾರ್ಟ್ರು ನಲ್ಕಟ್ಟೆಗೆ ಬಂತು. ನಲ್ಕಟ್ಟೆಯಿಂದ ಬಸ್ ಹಿಡ್ಕೊಂಡೆ, ಗುವಾಹಟಿ ಅಸ್ಸಾಮಿಗೆ ಬಂದೆ. ಗುವಾಹಟಿಯಲ್ಲಿ ಬಂದು ಟ್ರೈನ್ ಹಿಡ್ಕೊಂಡೆ. ಟ್ರೈನ್ ಮೂರು ದಿನ ಪ್ರಯಾಣ, ಬೆಂಗಳೂರು ಬರೋಕ್ಕೆ ಒಂದು ವಾರ ಆಯಿತು. ಬೇಸರ ಅಂದರೆ ನಮ್ಮ ತಂದೆಯ ಅಂತಿಮ ದರ್ಶನ ನನಗೆ ಸಿಗಲಿಲ್ಲ. ನಾನು ಈ ನೋವನ್ನು ಮರೆಯೋಕ್ಕೆ ಆವಾಗ ಆವಾಗ ಅಂದ್ಕೊತೀನಿ, ನಮ್ಮ ತಂದೆ ತೀರ್ಕೊಂಡಾಗ ನಾನು ಯಾವುದಾದ್ರೂ ಪ್ರವಾಸದಲ್ಲಿ, ಯಾವುದಾದ್ರೂ ಬಾರಲ್ಲಿ, ಯಾವುದಾದ್ರೂ ಪಬ್ಬಲ್ಲಿ, ಯಾವುದಾದ್ರೂ ಎಂಜಾಯ್ಮೆಂಟಲ್ಲಿ, ಯಾವುದಾದ್ರೂ ಒಂದು ಇದರಲ್ಲಿ ಇದ್ದಿದ್ದರೆ ನನಗೆ ಬೇಸರ ಆಗ್ತಾ ಇತ್ತೋ ಏನೋ.
ಖಂಡಿತ.
ನಾನು ಈ ದೇಶದ ನೂರ ಮೂವತ್ತು ನೂರ ನಲ್ವತ್ತು ಕೋಟಿ ಜನರ ರಕ್ಷಣೆಗೋಸ್ಕರ ಗಡಿ ಭಾಗದಲ್ಲಿ ರೈಫಲ್ ಹಿಡ್ಕೊಂಡು ನಿಂತಿದ್ದೆ. ಆಗ ನಮ್ಮ ತಂದೆ ಪ್ರಾಣ ಕೊಟ್ಟರು. ಅವ್ರ ತಂದೆ ನನ್ನ ತಂದೆಯ ಅಂತಿಮ ದರ್ಶನ ನಂಗೆ ಸಿಗದಿದ್ರೂ ಪರವಾಗಿಲ್ಲ, ನನ್ನಂಥ ಒಬ್ಬ ವೀರ ಯೋಧನಿಗೆ ಜನ್ಮ ಕೊಟ್ಟು ನನ್ನ ಆ ಗಡಿ ಭಾಗದಲ್ಲಿ ನಿಲ್ಲಿಸಿ ಹೋದ್ರಲ್ಲ ಅನ್ನೋದು ನನ್ನ ಹೆಮ್ಮೆ ಪಟ್ಕೊತೀನಿ ಜಿ.
ನಿಜವಾಗ್ಲೂ ಇವ್ರ ಮಾತುಗಳು ಕೇಳ್ತಾ ಇದ್ರೆ ನಮಗೆ ನಿಜವಾಗ್ಲೂ ನೋವಾಗುತ್ತೆ. ಇದು ಬರೀ ಒಬ್ಬ ಸೈನಿಕನ ಕತೆ ಅಲ್ಲ, ಇದು ಇದು ನಮಗೆ ನಮ್ಮ ಮುಂದೆ ಇವರೊಬ್ಬರು ಮಾತ್ರ ಇದ್ದಾರೆ, ಆದರೆ ಇವರಂತಹ ಸುಮಾರು ಅಷ್ಟು ಜನಗಳ ಎಲ್ಲ ಸೈನಿಕರ ಕತೆ ಇದೇನೆ.
ಖಂಡಿತ ಖಂಡಿತ.
ಈಗ ಏನು ಮಾಡ್ತಾ ಇದ್ದೀರಾ ಅಂತ?
ನಾನು ಸೈನಿಕನಾಗಿ ಸುಮಾರು ಇಪ್ಪತ್ತು ಎರಡು ವರ್ಷ ಕಾಲ ನನ್ನ ಜೀವನದ ಯೌವನದ ಸಮಯವನ್ನು ತಾಯಿ ಭಾರತೀಯ ಮಾತೆಯ ಸೇವೆ ಈ ದೇಶದ ಗಡಿ ಭಾಗಗಳಲ್ಲಿ ಸಲ್ಲಿಸಿ ಬಂದಿದ್ದೀನಿ ಅಂತ ಹೆಮ್ಮೆ. ಬಂದ ಮೇಲೆ ಯಾಕೆ ನಾನು ಸಮಾಜಕ್ಕೆ ಒಂದಷ್ಟು ಸಮಯ ಕೊಡಬಾರ್ದು ಅಂತ. ಸಮಾಜ ಸೇವೆ ಅಂದರೆ ದುಡ್ಡು ಕೊಟ್ಟರೇ ಸಮಾಜ ಸೇವೆ ಅಲ್ಲ, ಸಮಯ ಕೊಟ್ಟರೂ ಸಮಾಜ ಸೇವೆನೇ.
ನಿಜ, ಖಂಡಿತ.
ನನಗೆ ಇಪ್ಪತ್ತೆರಡು ವರ್ಷ ಸೇವೆ ಮಾಡಿ ಬಂದಾಗ ನನ್ನನ್ನು ಈ ನಾಡಿನ, ನಮ್ಮೂರಿನ, ನಮ್ಮ ತಾಲೂಕಿನ ಯಾರೂ ಸಹ ನೀನು ಒಬ್ಬ ಸೈನಿಕನಾಗಿ ದೇಶಕ್ಕೋಸ್ಕರ ನಿಮ್ಮ ಯೌವನನ ಕೊಟ್ಟು ಬಂದಿದ್ದೀಯಾ, ಸೇವೆ ಮಾಡಿ ಬಂದಿದ್ದೀಯಾ ಅಂತ welcome ಮಾಡೋದಾಗಲಿ, ನನ್ನ ಪ್ರಶಂಸೆ ಮಾಡೋದಾಗಲಿ, ಒಂದು ಅಭಿನಂದನೆ ಆಗಲಿ, ಒಂದು thanks ಆಗಲಿ ಹೇಳಿರಲಿಲ್ಲ. ಇದೇ ರಾಜಸ್ಥಾನ, ಪಂಜಾಬು ಈ ಕಡೆ ಒಬ್ಬ ಸೈನಿಕ ನಿವೃತ್ತನಾಗಿ ಹಳ್ಳಿಗೆ ಹೋದಾಗ ಅವನನ್ನು ಕುದುರೆ ಮೇಲೆ ಕುಣಿಸ್ಕೊಂಡು ಡೋಲಕ್ ಹೊಡ್ಕೊಂಡು ಬ್ಯಾಂಡ್ ಬಾಜಾ ಮಾಡಿಕೊಂಡು ಅವನ ಮೇಲೆ ಹೂವು ಹಾಕ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡಿ ಒಂದು ಕಡೆ ಕುಣಿಸಿ ಊರೆಲ್ಲ ಊಟ ಹಾಕ್ತಾರೆ. ಇಂಥ ಈ ಸಂಪ್ರದಾಯ, ಇಂಥ ಸಂಸ್ಕಾರ, ಇಂಥ ಬೆಳವಣಿಗೆ ನಮ್ಮ ನಾಡಿನಲ್ಲಿ ಯಾಕಿಲ್ಲ ಅನ್ನೋದು ಎಲ್ಲೋ ಒಂದು ಸಣ್ಣ ಕೊರತೆ ನನಗಿತ್ತು.
ನಿಜ.
ಹಾಗಾಗಿ ಒಂದು ಸಮೂಹನ ನಾನು ಕಟ್ಕೊಂಡೆ, ಅದು ಟೀಮ್ ಯೋಧ ನಮನ ಅಂತ. ಈ ಟೀಮ್ ಯೋಧ ನಮನ ಸೈನಿಕರನ್ನೇ ಗುರುಸುವಂಥ, ಸೈನಿಕರಿಗೆ ನಮನ ಮಾಡುವಂಥ, ಸೈನಿಕರನ್ನೇ ಪರಿಚಯಿಸುವಂಥ ಟೀಮ್ ಯೋಧ ನಮನ ಇದು ಎರಡು ಸಾವಿರದ ಹತ್ತೊಂಬತ್ತು ಜನವರಿ ತಿಂಗಳಲ್ಲಿ ಸೂಲಿಬೆಲೆ ಚಕ್ರವರ್ತಿಯವರ ಮನೆ ಮನೆಯ ಮೇಲೆ ಶಾರದಾ ಶಾರದಾ ಆಶ್ರಮ ಅಲ್ಲಿ ಇದಕ್ಕೆ ಉದ್ಘಾಟನೆ ಮಾಡಿದ್ವಿ. ಉದ್ಘಾಟನೆಗೆ ದಿವಂಗತ ಲೆಫ್ಟಿನೆಂಟ್ ಕರ್ನಲ್ ಅಮರ್ನಾಥ್ ಮತ್ತು ಅವರ ತಮ್ಮಾಜಿ ಮತ್ತು ಚಕ್ರವರ್ತಿಯವರ ತಂದೆ ಅಂದರೆ ನನ್ನ ಗುರುಗಳು ಡಿ ಎಸ್ ಎಸ್ ಮಾಸ್ಟ್ರು ಮತ್ತು ಅವರ ಧರ್ಮಪತ್ನಿ ಇದ್ದರು. ಇವರ ಸಮೂಹದಲ್ಲಿ ಟೀಮ್ ಯೋಧ ನಮನ ಉದ್ಘಾಟನೆ ಮಾಡಿದ್ವಿ. ಇವತ್ತು ಹೆಮ್ಮೆ ಅಂದರೆ ಕರ್ನಾಟಕದ ಸುಮಾರು ಭಾಗಗಳಲ್ಲಿ ಈ ಟೀಮ್ ಯೋಧ ನಮನದ ಯುವಕರು ನಾವು ನಮ್ಮೂರಿನ ಸೈನಿಕರನ್ನು ಗುರುಸ್ತೀವಿ ಅಂತ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ಸೈನಿಕರನ್ನು ಗುರುಸುವಂಥ, ಸೈನಿಕರನ್ನು ಗೌರವಿಸುವಂಥ, ಸೈನಿಕರನ್ನೇ ದೇವರು ಅಂದ್ಕೊಂಡು ಅವರು ಬಂದಾಗ ಅವರ ಮೇಲೆ ಹೂವು ಹಾಕಿ ಅವರನ್ನು ಸ್ವಾಗತ ಮಾಡಿ ಇಂತಹ ಕೆಲಸಗಳಿಗೆ ಈ ಟೀಮ್ ಯೋಧ ನಮನ ಕೆಲಸ ಮಾಡ್ತಾ ಬರ್ತಾ ಇದೆ.
ಸ್ವಾಗತ ಮಾಡ.
ಅಷ್ಟಲ್ಲದೆ ಸಮಾಜ ಸೇವೆ ಅಂತ ನೀವು ತೆಗೆದ್ರಿ, ಎಲ್ಲ ಸಮಾಜ ಸೇವೆಗೆ ಬರ್ತವೆ.
ನಿಜ.
ಒಂದಷ್ಟು ಶಾಲಾ ಕಾಲೇಜುಗಳಿಗೆ ಹೋಗಿ ಆ ಶಾಲಾ ಕಾಲೇಜುಗಳಲ್ಲಿ ಹುಡುಗರು ಮುಂದಿನ ಪ್ರಜೆಗಳು, ಮುಂದಿನ ಸೈನಿಕರು, ಸೈನಿಕರು ಆಗಬೇಕಾದ್ರೆ ಮಕ್ಕಳು ಅವ್ರ ಹತ್ರ ಯಾವ ಮನೋಭಾವ ಇರಬೇಕು, ಧೈರ್ಯ ಆಗಲಿ, ಶಿಸ್ತಾಗಲಿ, ದೇಹದ ಫಿಸಿಕಲ್ ಆಗಲಿ ಹೆಂಗೆ ಇಟ್ಕೊಬೇಕು ಅವರು. ಯಾಕಂದರೆ ಸುಮಾರು ಯುವಕರು ಇತ್ತೀಚೆಗೆ ಕೈ ಮೇಲೆ ಟ್ಯಾಟು ಹಾಕ್ಕೊಂಬಿಡ್ತಾರೆ. ಏನಂತ, ಯಾವುದೋ ಒಂದು ದೇವರ ಹೆಸರನ್ನು, ಯಾವುದೋ ಫ್ರೆಂಡ್ಸ್ ಹೆಸರನ್ನು, ದರ್ಶನ್ ಅಂತ ಹಾಕ್ಕೊತಾರೆ, ಡಿ ಬಾಸ್ ಅಂತ ಹಾಕ್ಕೊತಾರೆ, ಸುದೀಪ್ ಅಂತ ಹಾಕ್ಕೊತಾರೆ, ಯಾರ್ಯಾರ್ದು ಹಾಕ್ಕೊತಾರೆ.
ನಿಜ.
ಆದರೆ ಆ ಹುಡುಗ ಹದಿನೆಂಟು ವರ್ಷ ಆದಾಗ ನಾನು ಏರ್ಫೋರ್ಸ್ಗೆ ಹೋಗ್ತೀನಿ, ಆರ್ಮಿಗೆ ಹೋಗ್ತೀನಿ, ನೇವಿಗೆ ಹೋಗ್ತೀನಿ, ಕ್ಯಾಪ್ಟನ್ ಆಗ್ತೀನಿ, ಕರ್ನಲ್ ಆಗ್ತೀನಿ, ಸೈನಿಕನ ಆಗ್ತೀನಿ ಅಂತ ಆಸೆ ಇಟ್ಕೊಂಡು ಹೋದಾಗ ಅಲ್ಲಿ ರಿಜೆಕ್ಟ್ ಆಗ್ತಾನೆ. ಹಾಗಾಗಿ ಈಗಿನ ಈ ಯುವಕರನ್ನು ಸೈನಿಕನಾಗಬೇಕಾದ್ರೆ ಅವರು ಹೆಂಗೆ ಇರಬೇಕು, ಯಾವ ಮನೋಭಾವ ಇಟ್ಕೊಬೇಕು, ಯಾವ ದಾರಿಯಲ್ಲಿ ಅವರು ನಡೀಬೇಕು ಅನ್ನೋದನ್ನು ಸುಮಾರು ಶಾಲಾ ಕಾಲೇಜುಗಳಲ್ಲಿ ಹೋಗಿ ಒಂದಷ್ಟು ವಿಷಯಗಳನ್ನ ಹಂಚ್ಕೊಂಡು ಮಕ್ಕಳ ಮುಂದೆ ಒಂದಷ್ಟು ವಿಷಯಗಳನ್ನ ಹೇಳೋದು ಉಂಟು. ಈ ಟೀಮ್ ಯೋಧ ನಮನ ಇಷ್ಟಲ್ಲದೆ ಈ ಕೊರೋನಾ ಸಮಯದಲ್ಲಿ ಸುಮಾರು ಸೇವೆಗಳನ್ನ ಮಾಡ್ತಾ ಬಂತು. ರಕ್ತದಾನ ಮಾಡ್ತೀವಿ. ಯಾವುದಾದ್ರು ಸೈನಿಕ ಜಮ್ಮು ಆಗಲಿ, ಕಾಶ್ಮೀರ ಆಗಲಿ, ರಾಜಸ್ಥಾನ ಆಗಲಿ, ಗುಜರಾತ್ ಆಗಲಿ, ಪಂಜಾಬ್ ಆಗಲಿ, ಅಸ್ಸಾಂ, ಮೇಘಾಲಯ, ಮಣಿಪುರ, ತ್ರಿಪುರ ಆಗಲಿ, ನಾಗಾಲ್ಯಾಂಡ್ ಆಗಲಿ, ಎಲ್ಲಾದರೂ ಈ ನಾಡಿನ ಸೈನಿಕ ಸೇವೆ ಸಲ್ಲಿಸ್ತಾ ಇದ್ದು ಅವರ ಕುಟುಂಬ, ಅವರ ಮಕ್ಕಳು, ಅವರ ಶ್ರೀಮತಿ, ಅವರ ತಂದೆ ತಾಯಿಗಳು ಯಾರಾದರೂ ಇಲ್ಲಿ ನಮಗೆ ಹಾಸ್ಪಿಟ್ಲಲ್ಲಿ ಇದ್ದೀವಿ, ರಕ್ತ ಬೇಕಾಗಿದೆ ಅಂತಂದಾಗ ಈ ಟೀಮ್ ವೇದನಮನದ ಯುವಕರು ಅಲ್ಲಿಗೆ ಹೋಗ್ತಾರೆ. ನಿಸ್ವಾರ್ಥದಿಂದ ತನ್ನ ರಕ್ತನ ಕೊಡ್ತಾರೆ, ಹೆಮ್ಮೆ ಪಡ್ತಾರೆ. ನನ್ನ ರಕ್ತ ಇವತ್ತು ಒಬ್ಬ ಸೈನಿಕನ ಕುಟುಂಬಕ್ಕೆ ಹೋಯಿತು ಅಂತ ಹೆಮ್ಮೆ ಪಡ್ತಾರೆ. ಈ ಇಂತಹ ಕೆಲಸ ಈ ಟೀಮ್ ವೇದನಮನ ಮಾಡ್ತಾ ಬರ್ತಾ ಇದೆ. ವರ್ಷಕ್ಕೂ ಒಂದು ಸಾರಿ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಮತ್ತು ಕಾರ್ಗಿಲ್ ವಿಜಯೋತ್ಸವನ ಮಾಡಿ ಒಳ್ಳೊಳ್ಳೆ ಸೈನಿಕರನ್ನ, ಸಾಧನೆ ಮಾಡೋ ಸೈನಿಕರನ್ನ ಗುರುಸ್ತೀವಿ. ಅದಲ್ಲದೆ ಎರಡು ವಾರಕ್ಕೆ ಒಂದು ಸಾರಿ ಕನ್ನಡ ಪೇಪರ್ ಪೇಪರಲ್ಲಿ ಈ ನಾಡಿನ ಸೈನಿಕರನ್ನು, ಅವರ ಸಾಧನೆಗಳನ್ನು ನಾಡಿಗೆ ಪರಿಚಯಿಸುವ ಕೆಲಸ ಮಾಡ್ತಾಯಿದ್ದೀವಿ. ಅದೇ ಪರಿಚಯ ಮಾಡುವಂಥ ಸೈನಿಕರು ಬುಕ್ಕಾಗಿ ಅದು ಕನ್ವರ್ಟ್ ಮಾಡಿ ಇದುವರೆಗೂ ಎರಡು ಬುಕ್ಕನ್ನು ನಾವು ರಿಲೀಸ್ ಮಾಡಿದ್ದೀವಿ. ಆ ಬುಕ್ ಇವತ್ತು ಸಪ್ನಾ ಬುಕ್ ಹೌಸ್ಲಿ ಸಹ ಲಭ್ಯ ಆಗ್ತಾಯಿದೆ. ಯೋಧರಿಗೊಂದು ನಮನ ಅಂತ ಬುಕ್ಕು ಆಗ್ತಾಯಿದೆ. ಅಂಥ ಹೆಮ್ಮೆ. ಇಂತಹ ಒಂದು ಸಣ್ಣ ಪುಟ್ಟ ಸೇವೆಗಳಿಗೆ ಸಮಯ ಕೊಟ್ಕೊಂಡು ಹೋಗ್ತೀನಿ. ಇದು ಸಮಾಜ ಸೇವೆ ಅಂತಾರೋ ಅಥವಾ ಸಮಯ ಕೊಡ್ತಾ ಇದ್ದೀನಿ ಅಂತಾರೋ ಗೊತ್ತಿಲ್ಲ. ಯಾಕೆ ಸುಮ್ಮನೆ ಮನೆಯಾಗಿರ್ಬೇಕು, ಬಂದ ಮೇಲೆ ಒಂದಷ್ಟು ಯುವಕರನ್ನು ಹುರಿದುಂಬಿಸೋಣ, ಅವರಿಗೆ ಈ ದೇಶದ ಮೇಲೆ ಭಕ್ತಿ ಬರಂಗೆ, ಈ ದೇಶದ ಯೋಧರ ಮೇಲೆ ಅಭಿಮಾನ ಬರಂಗೆ ಮಾಡುವಂಥ ಉದ್ದೇಶ ಇಟ್ಕೊಂಡು ಹೊರಟಿದ್ದೀವಿ.